Hi friends, good morning. ಇವತ್ತು ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಆಗಿದೆ. ಸೆವೆನ್ ಓ ಕ್ಲಾಕಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಡೈಲಿ ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಬೇಕಂತ ಅನ್ಕೊತೀನಿ, ಬಟ್ ಲೇಟ್ ಆಗಿಬಿಡೋದು. ಇವತ್ತು ಶ್ರೀನಿಧಿನೂ ಮಲಗಿದ್ದಾನೆ, ಬೇಗ ಎದ್ದೆ, ಹಂಗಾಗಿ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಪೇಜ್ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ನಾನು ಎದ್ದಿದ ತಕ್ಷಣ ಟೀ ಕಾಫಿ ಏನೂ ಕುಡಿಯಲ್ಲ, ಒಂದು ಗ್ಲಾಸ್ ನೀರು ಕುಡಿತೀನಿ. ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಈಗ ಶ್ರೇಣಿ ಟಿಫನ್ ರೆಡಿ ಮಾಡಬೇಕು. ಹಾಲು ಕಾಯಿಸಿಟ್ಟಿದ್ದೀನಿ. ನಮ್ಮ ಹಸ್ಬೆಂಡ್ ಇವತ್ತು ಆಫೀಸ್ ಇದೆ. ಟಿಫನ್ ರೆಡಿ ಮಾಡಿಬಿಟ್ಟು ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಅವಲಕ್ಕಿ ಕೇಳಿದ್ರು, ಸೊ ಅವಲಕ್ಕಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ಅಡುಗೆಗೆ ರೆಡಿ ಮಾಡ್ಕೋಬೇಕು. ನನಗೆ ಅವಲಕ್ಕಿ ಮಾಡೋದಂದರೆ ತುಂಬ ಇಷ್ಟ. ಸೊ ಬೇಗ ಆಗುತ್ತೆ ಪಟ್ಟಂತ, ಒಂದು ಫೈವ್ ಮಿನಿಟ್ಸಲ್ಲಿ ಅವಲಕ್ಕಿ ರೆಡಿ ಆಗೋಯ್ತು, ಸ್ವೀಟ್ ಅವಲಕ್ಕಿ. ಈಗ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಅಡುಗೆ ಮಾಡಿಟ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. Hi Srinidhi, good morning. Mummy good morning ಮಾಡು. ಹಾಂ, ಏನು ಎದ್ದ ಮೇಲೆ ನೀನು ಎದ್ದೋ ಶ್ರೀನಿ, ರೈಟ್ ಸೈಡ್ ಎದ್ದೇಳ್ಬೇಕು, ಓಕೆ?
ದಾರ ಕಟ್ಟಿದ್ದು
ಶ್ರೀನು, ಹಾಂ ಗುಡ್, ಅದೇ ರೈಟ್ ಸೈಡು, ಆ ಕಡೆ ಎದ್ದೇಳ್ಬೇಕು, ಓಕೆನಾ?
ಕಟ್ಟಿದ್ದು.
ಹಾಂ, ಎತ್ ಕೂತ್ಕೋ. <laughs> ಫುಲ್ ರೌಂಡ್ ಹಾಕ್ಬಿಟ್ಟೆ, ಎತ್ ಕೂತ್ಕೋ, ಎತ್ ಕೂತ್ಕೋ ಶ್ರೀನಿಧಿ. ಗುಡ್, ಎತ್ ಎದ್ದೋ ಎದ್ದೋ. ಇಲ್ಲಿ ವ್ಯೂವರ್ಸ್ಗೆಲ್ಲ ಗುಡ್ ಮಾರ್ನಿಂಗ್ ಹೇಳು. Good morning. ಈಗ ಹಾಲು ಕುಡಿತೀಯಾ? ಹಾಲು ಕಾಯಿಸಿ ಇಟ್ಟಿದ್ದೀನಿ. ಶ್ರೀನಿಧಿಗೆ ಹಾಲು ಕೊಡಬೇಕು, ಜೊತೆಗೆ ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಹಾಂ, ಫ್ರೂಟ್ಸ್ ಕಟ್ ಮಾಡಿ ಇಟ್ಟಿದ್ದೀನಿ. ಫಸ್ಟು ಹಾಲು ಕುಡಿದ್ಬಿಡು, ಸ್ವಲ್ಪ ಹೊತ್ತಾದಮೇಲೆ ಇದು ಮಾಡುವಂತೆ, ಓಕೆನಾ? ಹ್ಞೂ, ಓಕೆ. ಶ್ರೀನಿಧಿಗೆ ಅಂತ ಆ್ಯಪಲ್ಲು ಮತ್ತು ಪಪ್ಪಾಯ ಕಟ್ ಮಾಡಿ ಇಟ್ಟಿದ್ದೀನಿ. ನನಗೆ ಆ್ಯಪಲ್ಲು, ನಾನು ಪಪ್ಪಾಯ ಜಾಸ್ತಿ ತಿನ್ನಲ್ಲ, ಅವನಿಗೆ ಪಪ್ಪಾಯ ತುಂಬ ಇಷ್ಟ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಡೈಲಿ ಫ್ರೂಟ್ಸ್ ಬಾಕ್ಸ್ಗೆ ಕಳಿಸ್ತಾ ಇದ್ದೆ. ಸೊ ಇವಾಗ ಸ್ಕೂಲ್ ರಜೆ ಇದೆಯಲ್ಲ, ಹಾಗಾಗಿ ತಿನ್ನೋಕೆ ಕೊಡ್ತೀನಿ, ತಿಂತಾನೆ ಮನೆಯಲ್ಲಿ. ಈಗ ತಾನೇ ಎದ್ದಿದ್ದಾನಲ್ಲ, ಈಗ ಹಾಲು ಕೊಡ್ತಿದ್ದಾನೆ. ಒಂದು ಸ್ವಲ್ಪ ಹೊತ್ತಾಗಿದೆ ಹಾಲು ಕೊಡ್ತಿ, ಅದಕ್ಕೆ ಈಗ ಫ್ರೂಟ್ಸ್ ಕೊಡ್ತಾ ಇದ್ದೀನಿ. ಶ್ರೀನಿಧಿ ತಗೋ ಫ್ರೂಟ್ಸ್, ಫ್ರೂಟ್ಸ್ ತಿನ್ಬಾ. ಶ್ರೀನಿಧಿ, ಹೆಂಗಿದೆ ಫ್ರೂಟ್ಸು? ಸೂಪರಾಗಿದೆಯಾ? ವೇಸ್ಟ್ ಮಾಡಬಾರ್ದು, ಫುಲ್ ತಿನ್ಬೇಕು, ಓಕೆ? ಫ್ರೆಂಡ್ಸ್, ಇವತ್ತು ಶ್ರೀನಿಧಿದು first year birthday photo album ಇದೆ. ಸೊ ಆಲ್ಬಮ್ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫುಲ್ ನೋಡಿ, ತುಂಬ ಕ್ಯೂಟಾಗಿದ್ದ ಶ್ರೀನಿಧಿ ಚಿಕ್ಕ ಮಗುನಲ್ಲಿ. ಇದು ಸ್ಟಾರ್ಟಿಂಗ್ ಮೇಲ್ಗಡೆ ಇರೋ photo. So this is back side. ಶ್ರೀನಿಧಿಗೆ ನಾವು ನಾಮಕರಣ ಮತ್ತು ಫಸ್ಟ್ ಇಯರ್ ಬರ್ಡೇ ಎರಡು ಒಟ್ಟಿಗೆ ಮಾಡಿದ್ವಿ ಹೋಟೆಲಲ್ಲಿ. ಇದು ಶ್ರೀನಿಧಿಗೆ ಫ್ರಾಕ್ ಹಾಕಿದ್ವಿ, ಫಸ್ಟ್ ಟೈಮ್ ಫ್ರಾಕ್ ಹಾಕಿ ಫೋಟೋ ತೆಗೆಸಿದ್ದು.
ಎರಡು ಫೋಟೋ ಶೂಟ್ ಮಾಡಿಸಿದ್ವಿ ಶ್ರೀನಿಧಿ ಫಸ್ಟ್ ಬರ್ಡೇಗೆ. ಸೊ ಆ ಎಲ್ಲ ಫೋಟೋಸು ಇದರಲ್ಲಿದೆ. ಬರ್ಡೇ ಮುಗಿದ ಮೇಲೆ ನಾವು ನಾಗರಬಾವಿ ನದಿ ಬುದ್ಧ ಪಾರ್ಕ್ ಇದೆಯಲ್ಲ, ಸೊ ಅಲ್ಲೋಗಿ ಫೋಟೋಶೂಟ್ ಮಾಡಿಸಿದ್ವಿ. ಇದೆಲ್ಲ ಅಲ್ಲೇ ಮಾಡಿಸಿದ್ದು. ಸೊ ಈ ಫೋಟೋ ಬಂದು ನಾವು ಹೋಟೆಲಲ್ಲಿ ಬರ್ಡೇ ಮಾಡಿದ್ವಲ್ಲ, ಸೊ ಅಲ್ಲಿ ತೆಗೆದಿದ್ದು. ಇದೆಲ್ಲ ಶ್ರೀನಿಧಿ ಫೋಟೋನೇ. ಈ ಫೋಟೋ ಬಂದು ಶ್ರೀನಿಧಿ ಚಿಕ್ಕ ಪಾಪು ಇದ್ದಾಗ ಹುಟ್ಟಿದ ತಕ್ಷಣ ತೆಗೆದಿರೋ ಫೋಟೋ ಇದು. ಸೊ ಇದು ನನ್ನ ತಂಗಿ ಮಗ. ಸೊ ಇಬ್ಬರು ಸೇಮ್ ಇದ್ದಾರೆ. ಇದು ಶ್ರೀನಿಧಿನೇ. Srinidhi three years three months baby ಇದ್ದಾಗ ಇದು ಫೋಟೋಶೂಟ್ ಮಾಡಿದ್ವಿ ಮನೆಯಲ್ಲೇ ನಾವು. ಆವಾಗ ಕೊರೋನಾ ಎಲ್ಲ ಇತ್ತು, ಸೊ ಹಂಗಾಗಿ ಹೊರಗಡೆ ಎಲ್ಲೂ ಫೋಟೋಶೂಟ್ ಮಾಡೋಕ್ಕಾಗಲ್ಲ ಅಂತ ಮನೇಲೇ ಮಾಡಿದ್ವಿ. ಇದು ಬಂದು ನನ್ನ ಸೀಮಂತ ಫೋಟೋ ಇದು. ಇದು ಮತ್ತು ಇದು ನಮ್ಮ ಹಸ್ಬೆಂಡು, ಇದು ನಾನು, ಇದು ನನ್ನ ಸೀಮಂತ ಫೋಟೋನೇ. ಇದು ನನ್ನ ಸೀಮಂತದಲ್ಲೇ. ಸೀಮಂತಕ್ಕೂ ಮುಂಚೆ ಫೋಟೋಶೂಟ್ ಮಾಡಿದ್ವಿ ಟೆರೆಸ್ ಮೇಲೆ, ಆವಾಗ ತೆಗೆದಿದ್ದು ಫೋಟೋ ಇದು. ಇದು ನಮ್ಮ ಶ್ರೀನಿಧಿನ ಒಂಬತ್ತು ತಿಂಗಳಾದ್ಮೇಲೆ ಮನೆ ಕರ್ಕೊಂಬಂದ್ವಿ. ಫಸ್ಟ್ ದಿನ ಮನೆ ಕರ್ಕೊಂಬಂದಾಗ ತೆಗ್ದಿರೋ ಫೋಟೋ ಇದು. ಇದೆಲ್ಲ ಸೀಮಂತದೇ ಫೋಟೋ. ಇದು ನೆಲಮಂಗ್ಲದ ಹತ್ರ ಇರೋ ನಂದಗೋಕುಲ ಹೋಟೆಲು, ಹರ್ಷಗುಂಟೆ ಹತ್ರ ಇರೋ ಹೋಟೆಲು. ಇದೇ ಹೋಟ್ಲಲ್ಲಿ ಶ್ರೀನಿಧಿಗೆ ಬರ್ಡೇ ಮತ್ತು ನಾಮಕರಣ ಮಾಡಿದ್ದು ನಾವು. ಇದೆಲ್ಲ ಪಾರ್ಕಲ್ಲಿ ತೆಗೆದಿದ್ದ ಫೋಟೋ. ಶ್ರೀನಿಧಿ ಚಿಕ್ಕ ಮಗುನಲ್ಲಿ ತುಂಬ ಕ್ಯೂಟಾಗಿದ್ದ, ಸೊ ತುಂಬ ಚೆನ್ನಾಗಿ ಕಾಣ್ತಾ ಇದ್ದ ಫೋಟೋದಲ್ಲೆಲ್ಲ. ಇದು ಶ್ರೀನಿಧಿ ಬರ್ಡೇ ಬಲೂನ್ ಡೆಕೋರೇಷನ್ನು. ಶ್ರೀನಿಧಿ. ಇದು ಶ್ರೀನಿಧಿ ನಾಮಕರಣದ್ದು. ನಾಮಕರಣದಲ್ಲಿ ತೊಟ್ಲು ಶಾಸ್ತ್ರ ಮಾಡಿದ್ವಿ, ಸೊ ಆ ಫೋಟೋ. ಇದೆರಡು ನನ್ನ ಸೀಮಂತದಲ್ಲಿ ಮಾಡಿದ ಫೋ ತೆಗೆದಿದ್ದ ಫೋಟೋ. ಇದು ಕ್ಯೂಟ್ ಶ್ರೀನಿಧಿ. ಇದು ನಾಮಕರಣದಲ್ಲಿ ಶ್ರೀನಿಧಿ ತೊಟ್ಲು ಶಾಸ್ತ್ರ ಆದಮೇಲೆ ತೆಗೆದಿದ್ದ ಫೋಟೋ. ಈ ಫೋಟೋ ಎಲ್ಲರೂ ನೋಡಿರ್ತೀರ ನನ್ನ ಫೇಸ್ಬುಕ್ ಪೇಜಲ್ಲಿ. ಸೊ ಇದೇ ಫೋಟೋ ಇರೋದು ನನ್ನ ಪರ್ಸ್ನಲ್ ಫೇಸ್ಬುಕ್ ಪೇಜಲ್ಲಿ. ಇದೆಲ್ಲ ಒಂಥರ ಸ್ವೀಟ್ ಮೆಮೊರಿ ನಮಗೆ, ಅದಕ್ಕೆ ಎಲ್ಲ ಫೋಟೋಸು ಸೊ ಆಲ್ಬಮ್ಗೆ ಮಾಡಿಸಿಟ್ಟಿದ್ವಿ. ಇದು ಒಂದು ಬರ್ಡೇ ಸೆಲೆಬ್ರೇಷನ್ ಫೋಟೋ.
ಇದು ನಾವು ಮಿಕ್ಸಡ್ ಫೋಟೋ ಮಾಡಿಸಿದ್ವಿ. ಸೊ ಹಂಗಾಗಿ ಆ ಫೋಟೋಶೂಟ್ದು ಮತ್ತು ಫೋಟೋ ತುಂಬ ಕ್ಯೂಟಾಗಿದ್ದಾನೆ. ಶ್ರೀನಿಧಿನ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋದರೆ ಎಲ್ಲರೂ ಹೆಣ್ಪಾಪುನ ಅಂತ ಕೇಳ್ತಾರೆ, ಅಷ್ಟು ಕ್ಯೂಟಾಗಿದ್ದಾನೆ. ಇದೆಲ್ಲ ಪಾರ್ಕಲ್ಲಿ ಫೋಟೋಶೂಟ್ ಮಾಡಿಸಿದ್ದು. ಶ್ರೀನಿಧಿಗೆ ಫೋಟೋಶೂಟ್ ಮಾಡಿಸ್ಬೇಕಾದ್ರೆ ನಾನು ಕೆಲವೊಂದು ಫೋಟೋಗಳನ್ನ ಫೋಟೋ ತೆಗೆಸ್ಕೊಂಡಿದ್ದೆ. ಶ್ರೀನಿಧಿದು ಇನ್ನೂ ತುಂಬ ಫೋಟೋಸ್ ಇದೆ, ಬಟ್ ಯಾವುದೋ ಆಲ್ಬಮ್ ಮಾಡಿಸಿಲ್ಲ. ಬರ್ಡೇದು ಮಾತ್ರ ಆಲ್ಬಮ್ ಇದೆ. ನನಗೆ ತುಂಬ ಇಷ್ಟ ಅಂದರೆ ಈ ಫೋಟೋ. ತುಂಬ ಕ್ಯೂಟಾಗಿ ತೆಗೆಸ್ಕೊಂಡಿದ್ದ ಈ ಫೋಟೋ. ತುಂಬ ಅಳ್ತಾ ಇದ್ದ ಅವಾಗ, ಚಿಕ್ಕ ಮಗು, ಆದರೂ ಫೋಟೋ ಶೂಟ್ ಮಾಡಿಸಿದ್ವಿ. ಈ ಫೋಟೋದಲ್ಲಂತೂ ನಿದ್ದೆನೇ ಮಾಡ್ತಾ ಇದ್ದಾನೆ. ಈ ಫೋಟೋ ತುಂಬ ಕ್ಯೂಟಾಗಿ ಅಳ್ತಿದ್ದಾನೆ. ಈ ಫೋಟೋ ನಾವು ಬೇಡ ಅಂತ ಹೇಳಿದ್ವಿ, ಬಟ್ ಸ್ಟುಡಿಯೋದಲ್ಲೇ ಇರಲಿ, ತುಂಬ ಕ್ಯೂಟಾಗಿ ಅಳ್ತಿದ್ದಾನೆ, ಕ್ಯೂಟಾಗಿ ಕಾಣ್ತಾನೆ ಅಂತೇಳಿ ಅವರೇ ಪ್ರಿಂಟ್ ಮಾಡಿಕೊಟ್ರು. ಈ ಫೋಟೋ ಬಂದು ನಮ್ಮ ಫ್ಯಾಮಿಲಿ, ನಮ್ಮ ಹಸ್ಬೆಂಡ್ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಇದ್ದೀವಿ ಶ್ರೀನಿಧಿ ಬರ್ಡೇಗೆ. ಇನ್ನೂ ಒಂದು ಕೆಲವೊಂದು ಫೋಟೋಸ್ ಇದೆಯಾ ಒಂದು ಚಿಕ್ಕ ಏಜಿದ್ದು, ಸೊ ಎಲ್ಲ ಒಟ್ಟಿಗೆ ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು ಸಲ ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೀನಿ. ಶ್ರೀನಿಧಿದು ವಿಡಿಯೋ ಕೂಡ ಇದೆ ಬರ್ಡೇದು. ನಾನು ಕೆಲವೊಂದು ವಿಡಿಯೋಸ್ ಶಾರ್ಟ್ ಮಾಡಿ ಹಾಕಿದ್ದೀನಿ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲೆಲ್ಲ. ಸೊ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿಲ್ಲ ನೋಡಿ.
ಪೂಜೆಯ
ಶ್ರೀನಿಧಿ, ಪ್ರಾರ್ಥನೆ ಮಾಡ್ಕೋ ದೇವ್ರನ್ನ. ಹಾಂ,
ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಪೋಕ್ಷಾಯ ನಮತಾಂ ಕಾಮಧೇನುವೇ. ಕತುಂಡ ಮಾಲಕಾಯ ಸೂರ್ಯಕೋಟಿ ಸಮಪಪ ನಿರ್ವಿಘ್ನಂ ಕುರ್ವೆ ದೇವ ಸರ್ವಕಾರ್ಯೇಷು ಸರ್ವದಾ.
ಗುಡ್ ಬೈ ಶ್ರೀನಿಧಿ. ನಿನಗಿನ್ನೂ ಯಾವ್ಯಾವ್ದು ದೇವ್ರ ಶ್ಲೋಕಗಳೆಲ್ಲ ಬರುತ್ತೆ? ಸ್ಕೂಲಲ್ಲಿ ಯಾವ್ದು ಹೇಳ್ಕೊಟ್ಟಿದ್ದಾರೆ? ಅಮ್ಮ ಯಾವ್ದು ಹೇಳ್ಕೊಟ್ಟೈತೆ? ಈಗ ಅಮ್ಮ ಹೇಳ್ಕೊಟ್ಟಿರೋದೆಲ್ಲ ಹೇಳ್ದಲ್ಲ.
ಜನಗಣ ಕೊಟ್ಟದೆ.
ಅದು ರಾಷ್ಟ್ರಗೀತೆ ನಾಡಗೀತೆ ಹೇಳ್ಬಾರ್ದು, ಆಯಿತಾ?
ಹ್ಞೂ,
ಕೈ ಮುಖದೇಬೇಕು.
ದೇವ್ರ ಕೈ ಮುಕ್ಕೊಂಡು ಯಾವ್ದು ಹೇಳ್ಕೊಟ್ಟಿದ್ದಾರೆ ಮ್ಯಾಮು ನಿನಗೆ? ಅಮ್ಮ ಹೇಳ್ಕೊಟ್ಟಿದ್ದು ಹೇಳ್ದೆ ಇವಾಗ. ರಾಘವೇಂದ್ರಾಯ ಪೂಜೆ ಪೂಜಾಯ ರಾಘವೇಂದ್ರ ಇದು ಅಮ್ಮ ಹೇಳ್ಕೊಟ್ಟಿದ್ದು, ನೀನು ಹೇಳಿದ್ಯಾ?
ಪೂಜಾರ.
ಓಕೆನಾ? ಆಮೇಲೆ ತಿರ್ಗಾ ವಕ್ರತುಂಡ ಮಹಾಕಾಯ ಅಮ್ಮ ಹೇಳ್ಕೊಟ್ಟಿರೋದು, ಎರಡು ಹೇಳಿದ್ಯಾ? ಮ್ಯಾಮ್ ಹೇಳ್ಕೊಟ್ಟಿದ್ದಾರಲ್ಲ ಅದು ಹೇಳು. ಗುರು ಬ್ರಹ್ಮ ಗುರು ವಿಷ್ಣು ಅದು ಹೇಳ್ತೀಯಾ? ಹಾಂ, ಹೇಳು ಕೈ ಮುಕ್ಕೊಂಡು. ನೀನು ದೇವ್ರ ಡೈಲಿ ಪ್ರೇಯರ್ ಮಾಡ್ತೀಯಲ್ಲ, ಅದು ಪ್ರೇಯರ್ ಮಾಡ್ಕೊ.
ಗೋವಾಮ ಗೋಮೇಶು ಗೋದೇವ ಮಹೇಶ್ವರ ಗೋಸಾಕ್ಷ ಗೋ ಗೋವಾಮ ತಸಸಿ ಗೋವೇನವ.
ಹ್ಞೂ ಹ್ಞೂ ಗುಡ್ ಬೈ ಶ್ರೀನಿಧಿ. ನೀನು ಎಲ್ಲನೂ ದೇವ್ರ ಹತ್ರ ಎಲ್ಲ ಪ್ರೇಯರ್ ಮಾಡೋದೆಲ್ಲ ಚೆನ್ನಾಗಿ ಕಲ್ತ್ಕೊಂಡಿದ್ಯಾ, ಓಕೆನಾ? ನಿಮಗೆ ಡೈಲಿ ಪ್ರೇಯರ್ ಮಾಡಬೇಕು ದೇವ್ರ ಹತ್ರ, ಓಕೆನಾ? ನಿಂಗೆ ಯಾವ ದೇವ್ರಂದ್ರೆ ಇಷ್ಟ?
ಪೂಜಾರ.
ರಾಘವೇಂದ್ರ ಸ್ವಾಮಿನಾ? ಅದು ಪೂಜ್ಯಯ್ಯ ಅಂತ ಹೇಳ್ತಿದ್ಯಾ? ಸರಿ, ಓಕೆ. ದೇವ್ರಿಗೆ ನಮಸ್ಕಾರ ಮಾಡ್ಕೊ ಈಗ. ಗುಡ್ ಬಾಯ್. ಈಗ ಓದ್ಕೊಂತೀಯಾ? ಹ್ಞೂ, ಸರಿ, ಓಕೆ, ಬಾ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ.